Hi friends, ನಾನು Rajini. Welcome to Rajini Express. ಈಗಾಗಲೇ ಯಜಮಾನ ಚಿತ್ರ ರಿಲೀಸ್ ಆಗಿ ನಾಳೆಗೆ 15 ದಿನಗಳು ಪೂರೈಸ್ತಾ ಇದೆ. ಭರ್ಜರಿಯಾಗಿ ಎಲ್ಲೆಡೆ ಪ್ರದರ್ಶನ ಕಾಣ್ತಾ ಇದೆ. ಅಭಿಮಾನಿಗಳು ಕೂಡ ಯಜಮಾನನನ್ನ ಕಣ್ತುಂಬಿಕೊಂಡು ಬಹಳ ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವುಗಳ ನಡುವೆ ಮತ್ತೊಂದು ಕಡೆ challenging star darshan ಅವರು odeya ಚಿತ್ರದ ಶೂಟಿಂಗ್ ನಲ್ಲಿ ಭಾಗಿಯಾಗಿದ್ದಾರೆ. ಇದೆಲ್ಲವೂ ಸಂತಸದ ವಿಷಯ. ಆದ್ರೆ odeya ಶೂಟಿಂಗ್ ನಡೀತಿರುವಂತಹ ಸಂದರ್ಭದಲ್ಲಿ ಉಂಟಾದಂತಹ ಕೆಲವು ಘಟನೆಗಳಿಂದ darshan ಅಭಿಮಾನಿಗಳು ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಸ್ಟೋರಿ ಮಾಡಿ ಅಂತ ಒಂದು ರಿಕ್ವೆಸ್ಟ್ ಮಾಡಿದ್ರು. ಸೊ ಈ ಬಗ್ಗೆ ಸ್ಟೋರಿ ಮಾಡ್ತಾ ಇದ್ದೀನಿ, ಅದೇನು ಅಂತ ನಿಮ್ ಜೊತೆ ಹಂಚ್ಕೊಳ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಅಂದಹಾಗೆ ಎಲ್ಲಾದ್ರೂ ಶೂಟಿಂಗ್ ನಡೀತಾ ಇದೆ ಅಂದ್ರೆ, ಅದ್ರಲ್ಲೂ darshan ಅವರ ಮೂವೀಸ್ ಶೂಟಿಂಗ್ ನಡೀತಾ ಇದೆ ಅಂದ್ರೆ ಅಲ್ಲಿ ಅಭಿಮಾನಿಗಳ ದಂಡು ಆಗಮಿಸುತ್ತೆ. ಅವ್ರನ್ನ ನೋಡ್ತಾ ಇದ್ರೆ ಎಲ್ಲರಿಗೂ ಫೋಟೋ ತಕೊಳ್ಳೋಣ, ಇಲ್ಲ ಸೆಲ್ಫಿ ತಕೊಳ್ಳೋಣ, ಇಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಅನ್ನೋ ಸಾಕಷ್ಟು ಉತ್ಸಾಹ, ಕುತೂಹಲ ಇದ್ದೇ ಇರುತ್ತೆ. ಇತ್ತೀಚೆಗೆ darshan ಅವರ odeya ಚಿತ್ರದ ಸಾಂಗ್ ಶೂಟಿಂಗ್ ಕೂಡ ನಡೀತಾ ಇತ್ತು. ಈ ಒಂದು ಸಂದರ್ಭದಲ್ಲಿ darshan ಅವರನ್ನ ನೋಡ್ಲಿಕ್ಕೆ ಅಭಿಮಾನಿಗಳ ಜನಸಾಗರವೇ ಅಲ್ಲಿ ಹರಿದು ಬಂದಿತ್ತು. ಇನ್ನು darshan ಅವರನ್ನ ನೋಡ್ತಿದ್ದಂತೆ ಅಭಿಮಾನಿಗಳಿಗೂ ಕೂಡ ಸಾಕಷ್ಟು ಉತ್ಸಾಹ, ಸಂತೋಷ. ಈ ಒಂದು ಹ್ಯಾಪಿನೆಸ್ ನಲ್ಲಿ ಎಲ್ಲರೂ ಕೂಡ ಫೋಟೋಸ್ ತೆಗಿತಾ ಇದ್ರು. ಶೂಟಿಂಗ್ ನಡೀತಾ ಇದ್ರು ಕೂಡ ಆ ದೃಶ್ಯಗಳನ್ನು ಕೂಡ ತಮ್ಮ ಮೊಬೈಲ್ ನಲ್ಲಿ ಸೆರೆ ಹಿಡಿದಿದ್ದಾರೆ. ಇಷ್ಟಕ್ಕೆ ಆಗಿದ್ರೆ ಪರವಾಗಿಲ್ಲ, ಆದ್ರೆ ಆ ಫೋಟೋಸ್ಗಳು, ವಿಡಿಯೋಸ್ಗಳು ಎಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ, ತುಂಬಾ ಕಡೆ ವೈರಲ್ ಆಗ್ತಾ ಇದೆ. ಸೊ ಅಭಿಮಾನಿಗಳಿಗೆ ಏನ್ ದುಃಖ ಆಗ್ತಾ ಇದೆ ಅಂದ್ರೆ, ಇನ್ನೂ ಒಂದ್ ಕಡೆ odeya ಚಿತ್ರೀಕರಣ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಕೂಡ ತೆರೆ ಮೇಲೆ ಬಂದಿಲ್ಲ. ಅದಾಗ್ಲೇ ಈ ಎಲ್ಲ ಸಾಂಗ್ಗಳಾಗಿರ್ಬೋದು ಅಥವಾ ಫೋಟೋಸ್ಗಳಾಗಿರ್ಬೋದು ತುಂಬಾ ಕಡೆನೇ ಸ್ಪ್ರೆಡ್ ಆಗಿರೋದು. ಎಲ್ಲೋ ಒಂದ್ ಕಡೆ ಇಡೀ ಚಿತ್ರತಂಡಕ್ಕೆ ಬೇರೆ ರೀತಿ ಮುಂಬರೋ ದಿನಗಳಲ್ಲಿ ಸಮಸ್ಯೆ ಉದ್ಭವ ಆಗ್ಬೋದು. ಅದರಿಂದಾಗಿ ದಯವಿಟ್ಟು ಈ ರೀತಿ ಯಾರು ಮಾಡಬೇಡಿ ಅಂತ ಒಂದು ಜಾಗೃತಿ ಮೂಡಿಸಿ ಅಂತ ಹೇಳಿ ಇದ್ರ ಮೇಲೆ ಒಂದು ಸ್ಟೋರಿ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡಿದ್ರು. ಸೊ ಹಾಗಾಗಿ ಈ ಸ್ಟೋರಿ ಮಾಡ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಯಾರು ಕೂಡ ಶೂಟಿಂಗ್ ನಡೀತಾ ಇರುವಂತಹ ಸಂದರ್ಭದಲ್ಲಿ ಅದನ್ನ ನಿಮ್ಮ ಮೊಬೈಲಲ್ಲಿ ಸೆರೆ ಹಿಡಿಯಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ಸೆರೆ ಹಿಡಿದ್ರೂ ಕೂಡ ಅದನ್ನ ಶೇರ್ ಮಾಡಬೇಡಿ. Because ಒಂದು ಮೂವಿ ಮಾಡಬೇಕು ಅಂದ್ರೆ ಅದೊಂದು ಸುಲಭದ ಮಾತಲ್ಲ. ಯಾಕಂದ್ರೆ ಒಂದು ಪ್ರೊಡ್ಯೂಸರು ಕೋಟ್ಯಾಂತರ ರೂಪಾಯಿ ಹಣ ಅಲ್ಲಿಗೆ ಹಾಕ್ತಾರೆ ಅಂದ್ರೆ ತಮ್ಮ ದುಡ್ದಿದ್ದ ದುಡ್ಡೆಲ್ಲ ಹಲ್ಲ ಹಾಕಿರ್ತಾರೆ, ಸಾಲ ಮಾಡ್ಕೊಂಡು ಬಂದು ಹಾಕಿರ್ತಾರೆ. ಸೊ ಎಲ್ಲೋ ಒಂದ್ ಕಡೆ ಈ ರೀತಿ ಮಾಡಿದಂತಹ ಸಂದರ್ಭದಲ್ಲಿ ಅವರ ಒಂದು ಪರಿಶ್ರಮಕ್ಕೆ ಫಲ ಸಿಕ್ಕೋದಿಲ್ಲ. ಅಷ್ಟೇ ಅಲ್ಲ, ಅದರಿಂದ ಸಾವಿರಾರು ಜನರ ಪರಿಶ್ರಮವಿರುತ್ತೆ, ಬದುಕಿರುತ್ತೆ, ಎಲ್ಲವೂ ಕೂಡ ವ್ಯರ್ಥವಾಗೋಗುತ್ತೆ. ಅದರಿಂದಾಗಿ ದಯವಿಟ್ಟು ಫ್ರೆಂಡ್ಸ್, ಮುಂದಿನ ದಿನಗಳಲ್ಲಿ ಯಾರು ಕೂಡ ಇಂತಹ ಕೆಲಸಗಳನ್ನ ಮಾಡಕ್ ಹೋಗ್ಬೇಡಿ ಅಂತ darshan ಅಭಿಮಾನಿಗಳ ಜೊತೆಗೆ ನಾನು ಕೂಡ ನಿಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಈ ಕ್ಷಣದ ಸುದ್ದಿ. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ d boss ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕ ಡಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಈ ಸುದ್ದಿನ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡೋ ಮೂಲಕ ಜಾಗೃತಿಯನ್ನ ಮೂಡಿಸಿ. Thank you.